ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿವ್ಯಾ ಹುಲ್ಗೋಳ್, ಲೈಫ್ ಕೋಚ್. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಇಂದು ಮತ್ತೊಂದು ಕಥೆಯೊಂದಿಗೆ. ಜ್ಞಾನ ಅನ್ನೋದು ನಮ್ಮ ತಲೆಯಲ್ಲಿದ್ರೆ ಸಾಕ, ಅದರಿಂದ ನಮ್ಮ ಮನಸ್ಸು, ಹೃದಯ, ನಮ್ಮ ನಡವಳಿಕೆ ವಿನಮ್ರತೆಯಿಂದ ಕೂಡ ಕೂಡಿರ್ಬೇಕಲ್ವಾ? ಬನ್ನಿ ಒಂದ್ ಕತೆ ಮೂಲಕ ಹೇಳ್ತೀನಿ. ಬಹಳ ಹಿಂದೆ ಇಬ್ರು ಅಣ್ಣ ತಮ್ಮಂದಿರು ಇರ್ತಾರೆ. ತಮ್ಮ ಧರ್ಮ ಅರ್ಥಶಾಸ್ತ್ರದ ಅಧ್ಯಯನಕ್ಕೆ ಅಂತ ಕಾಶಿಗೆ ಹೋಗಿರ್ತಾರೆ. ತಮ್ಮ ವಿದ್ಯಾಭ್ಯಾಸ ಮುಗಿಸಿ ತಮ್ಮ ಊರಿಗೆ ತೆರಳುತ್ತಿರ್ತಾರೆ. ಆಗಲ್ಲ ಗೊತ್ತಲ್ಲ, ಯಾವುದೇ ರೀತಿ ಸಂಚಾರ ವ್ಯವಸ್ಥೆ ಇರ್ತಿರ್ಲಿಲ್ಲ. ಬಸ್ಸು, ಕಾರು, ರೈಲು ಅಂತ ಯಾವುದೇ ರೀತಿ ಇರ್ತಿರ್ಲಿಲ್ಲ. ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕಾದ್ರೂ ಕಾಲ್ನಡಿಗೆಯಲ್ಲೇ ಹೋಗ್ಬೇಕಿತ್ತು. ಹೀಗೆ ಇವರು ಕೂಡ ದಿನದ ಸಮಯದಲ್ಲಿ ನಡೀತಾ ದಾರಿ ಸಾಗಿಸ್ತಿರ್ತಾರೆ. ರಾತ್ರಿ ಹೊತ್ತು ಅಲ್ಲೇ ಒಂದು ಸುರಕ್ಷಿತ ಸ್ಥಳದಲ್ಲಿ ತಂಗುತ್ತಿರ್ತಾರೆ. ಹೀಗೆ ದಾರಿ ಮಧ್ಯೆ ಹೋಗ್ಬೇಕಾದ್ರೆ ಒಂದು ನಗರ ಸಿಗುತ್ತೆ. ಅಲ್ಲಿದ್ದ ಒಬ್ಬ ಒಳ್ಳೆಯ ಧನಿಕ ಇವರನ್ನ ಕಂಡು ಅವತ್ತಿನ ಅವರ ವಾಸ್ತವ್ಯವನ್ನ ತನ್ನ ಮನೆಯಲ್ಲೇ ವ್ಯವಸ್ಥೆ ಮಾಡಿ ಬಹಳ ಆದರದಿಂದ ಸ್ವಾಗತಿಸ್ತಾನೆ. ಆ ಧನಿಕನಿಗೆ ಅನ್ಸೋದು, ಇವರಿಬ್ರು ಬಹಳ ಜ್ಞಾನಿಗಳೇ, ಆದರೆ ಒಬ್ಬರಿಗಿಂತ ಒಬ್ಬರು ಶ್ರೇಷ್ಠ ಅನ್ನೋ ಅಹಂಕಾರ ಅಂತೂ ಬಹಳ ತುಂಬಿದೆ ಅಂತ. ಹೀಗೆ ಇದರ ಮಧ್ಯೆ ಮೊದಲಿಗೆ ಅಣ್ಣನ ಬಳಿ ಈ ಧನಿಕ ಮಾತಾಡ್ಲಿಕ್ಕೆ ಕೂರ್ತಾನೆ. ಆಗ ಅಣ್ಣ ಮಾತಿನ ಮಧ್ಯೆ ತನ್ನ ತಮ್ಮನ ಬಗ್ಗೆ ತನ್ನ ಅಭಿಪ್ರಾಯನ ಹೇಳ್ತಾನೆ. ನನ್ನ ತಮ್ಮ ಎಮ್ಮೆ ತರ, ಏನೂ ಮಾಡೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ನಂತರ ಇದೇ ಧನಿಕ ತಮ್ಮನ ಬಳಿ ಮಾತಾಡ್ತಿರ್ತಾನೆ. ಅವನು ಕೂಡ ಮಾತಿನ ಮಧ್ಯದಲ್ಲಿ ತನ್ನ ಅಣ್ಣನ ಬಗ್ಗೆ ಮಾತಾಡುವಾಗ, ನನ್ನ ಅಣ್ಣ ಒಂದು ಕತ್ತೆ ತರ, ಅದ್ರ ಅವರಿಂದ ಏನು ಉಪಯೋಗ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಇದರ ನಂತರ ಅವರಿಬ್ಬರಿಗೂ ಊಟದ ವ್ಯವಸ್ಥೆ ಮಾಡಲಾಗಿರುತ್ತೆ. ಅಲ್ಲಿಗೆ ಅಣ್ಣ ತಮ್ಮಂದಿರಿಬ್ರು ಬಂದು ನೋಡಿ ಆ ವ್ಯವಸ್ಥೆನ ನೋಡಿ ಆಶ್ಚರ್ಯ ಪಡ್ತಾರೆ. ಜೊತೆಗೆ ಕೋಪ ಮಾಡ್ಕೊಂಡು ಹೇಳ್ತಾರೆ, ಇದು ನೀವು ವಿದ್ಯೆಗೆ ಮಾಡ್ತಿರೋ ಅವಮಾನ ಅಂತ. ಯಾಕೆ ಅಂದ್ರೆ ಅಲ್ಲಿ ಒಂದು ದೊಡ್ಡ ತಟ್ಟೆಯಲ್ಲಿ ಒಂದು ಹುಲ್ಲು, ಇನ್ನೊಂದು ದೊಡ್ಡ ತಟ್ಟೆಯಲ್ಲಿ ಬೂಸ ತುಂಬಿಸಲಾಗಿರುತ್ತೆ. ಇದಕ್ಕೆ ಧನಿಕ ಹೇಳೋದು, ಇದು ನಾನು ಮಾಡಿರೋ ವ್ಯವಸ್ಥೆ ಅಲ್ಲ, ನಿಮ್ಮಿಬ್ಬರ ಮಾತಿನ ಅಭಿಪ್ರಾಯದ ಪ್ರಕಾರ ಮಾಡಿರೋ ವ್ಯವಸ್ಥೆ ಅಂತ. ಆಗ ಅವರಿಬ್ಬರಿಗೂ ತಮ್ಮ ಅಹಂಕಾರದ ಮಾತು, ಒಬ್ಬರ ಬಗ್ಗೆ ಒಬ್ಬರು ಕೀಳಾಗಿ ಮಾತಾಡಿದಂತ ಮಾತಿನ ಅರಿವಾಗತ್ತೆ. ನಾವು ಜೀವನದಲ್ಲಿ ನೋಡ್ತಾನೆ ಇರ್ತೀವಲ್ವ ಸ್ನೇಹಿತರೆ, ಎಷ್ಟು ಜನ ಬರೀ ತಮ್ಮ ಪದವಿಗಳ ಬಗ್ಗೆ ಮಾತಾಡ್ತಿರ್ತಾರೆ. ಬರೀ ತಮಗೆ ಸಿಕ್ಕಿರುವಂತ ಮೆಡಲ್ಲು, ಸರ್ಟಿಫಿಕೇಟು, ನನಗದು ಗೊತ್ತು, ಇದು ಗೊತ್ತು, ನನ್ಗೆ ಅಷ್ಟೆಲ್ಲ ಅನುಭವ ಇದೆ ಅಂತ ಹೇಳ್ತಿರ್ತಾರೆ. ಆದ್ರೆ ಇನ್ನೊಬ್ರು ಮನಸ್ಸಿಗೆ ಎಷ್ಟು ಚುಚ್ಚುವಂತೆ ಮಾತಾಡ್ತಿರ್ತಾರೆ, ಅಥವಾ ಇನ್ನೊಬ್ರನ್ನ ನಾನೇ ಶ್ರೇಷ್ಠ, ನನಗೆ ಎಲ್ಲ ತಿಳಿದಿರೋದು ಅಂತ ಬಹಳ ಕೀಳರಿಮೆಯಲ್ಲಿ ಮಾತಾಡ್ತಿರ್ತಾರೆ. ಜ್ಞಾನ ಅನ್ನೋದು ಬರೀ ನಮ್ಮ ಪದವಿಯಲ್ಲಿ ಅಷ್ಟೇ ಇಲ್ಲ, ಅದು ನಮ್ಮ ನಡವಳಿಕೆಯಲ್ಲಿದೆ ಅಲ್ವಾ? ಎಷ್ಟೋ ಜನ ಟಾಪರ್ಸ್ಗಳ ಮಾತಲ್ಲಿ ಬಹಳಷ್ಟು ತಾಪ ಇದೆ. ಅವರಿಗೆ ಸಿಕ್ಕಿರೋ ಎಷ್ಟೋ ಮೆಡಲ್ಗಳು, ಎಷ್ಟೋ ಪ್ರಶಸ್ತಿಗಳಿರುತ್ತೆ, ಆದ್ರೆ ಅವರ ಜೀವನದಲ್ಲಿ ಶಿಷ್ಟಾಚಾರನೇ ಇರಲ್ಲ. ಜ್ಞಾನ ಇರುತ್ತೆ, ನಡವಳಿಕೆಯಲ್ಲಿ ವಿನಮ್ರತೆ ಇರಲ್ಲ. ನಾವು ಟಾಪರ್ ಅನ್ನಿಸ್ಕೊಳ್ಳೋದು ಬರೀ ಅಂಕಿಗಳಲ್ಲಿ ಅಷ್ಟೇ ಅಲ್ಲ, ಅಂಕಿತಗಳಲ್ಲೂ ನಾವು ಟಾಪರ್ ಆಗ್ಬೇಕು. ಸ್ನೇಹಿತರೆ, ಹಿರಿಯರು ಹೇಳ್ದಂತೆ ವಿದ್ಯೆ ಇರೋ ಕಡೆ ವಿನಮ್ರತೆ ಕೂಡ ಇರ್ಬೇಕು. ಕತೆ ನಿಮ್ಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂತಿ ನಿಮ್ಮ ಪ್ರೀತಿಯ ದಿವ್ಯಾ ಹುಲ್ಗೋಳ್, ಲೈಫ್ ಕೋಚ್.